ಹಲೋ,
ನಮಸ್ಕಾರ ಅಣ್ಣ.
ಮುಸ್ಸಂಜೆ ಮಾತು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನಿಮ್ಮ ಹೆಸರು?
ಗೀತಾ ಅಂತ.
ಗೀತಾ ಅವರೇ, ಮುಸ್ಸಂಜೆ ಮಾತು ಕಾರ್ಯಕ್ರಮದಲ್ಲಿ ಇವತ್ತಿನ ಟಾಪಿಕ್ ಜೀವನ. ಜೀವನದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಗೀತಾ ಅವರೇ?
ಹ್ಮ್. ಜೀವನ ಹೇಗಿದೆ ಅಂತ ನೋಡಿದ್ರೆ ತಾನೇ ಅಣ್ಣ ಅದನ್ನ ಹೇಳೋಕ್ ಸಾಧ್ಯ.
ಗೀತಾ ಅವರೇ, ನೀವು ತುಂಬಾ ಬೇಜಾರಲ್ಲಿದ್ದಂಗಿದ್ದೀರಾ, ಯಾಕೇನಾಯ್ತು?
ಚಿಕ್ಕ ವಯಸ್ಸಿನಲ್ಲಿ ಓದ್ಲಿಲ್ಲ ಅಣ್ಣ. ನನ್ನನ್ನು ಓದ್ಸೋಂಥ ಶಕ್ತಿ ನನ್ನ ಹೆತ್ತವ್ರಿಗೂ ಇರಲಿಲ್ಲ. ಬಡತನ, ವಯಸ್ಸಾದ ತಂದೆ ತಾಯಿ, ಜೀವನ ಅನ್ನೋದು ಇಷ್ಟೊಂದು ಕಷ್ಟವಾಗಿರುತ್ತೆ ಅಂತ ಈಗಲೇ ಅಣ್ಣ ಗೊತ್ತಾಗಿದ್ದು.
ಮದುವೆ ಗೀತಾ ಅವರೇ?
ನಮ್ಮಂಥವ್ರನ್ನ ಯಾರಣ್ಣ ಮದುವೆ ಆಗ್ತಾರೆ? ಯಾಕೆ ಅಂದ್ರೆ ನಾನು ಕೆಲಸ ಮಾಡ್ತಾ ಇರೋದು ಪೆಟ್ರೋಲ್ ಬಂಕಲ್ಲಿ.
ಗೀತಾ ಅವರೇ, ನೀವು ಯಾಕೆ ಇಷ್ಟೊಂದು ಫೀಲ್ ಮಾಡ್ಕೊಂಡಿದ್ದೀರಿ? ನೀವು ಯಾವ್ದನ್ನ ಪೆಟ್ರೋಲ್ ಬಂಕ್ ಅಂತ ಚಿಕ್ಕದಾಗಿ ಹೇಳ್ತಾ ಇದ್ದೀರೋ, ನಾನ್ ಹೇಳ್ತಾ ಇದ್ದೀನಿ ಪೆಟ್ರೋಲ್ ಬಂಕ್ ಅಂತ ಹೇಳಿ. ಯಾಕಂದ್ರೆ ಬೆಂಗಳೂರಿನಲ್ಲಿ ಇವತ್ತು ಇಷ್ಟೊಂದು ಟ್ರಾಫಿಕ್ ಓಡಾಡ್ತಾ ಇದೆ ಅಂದ್ರೆ ಅದಕ್ಕೆ ನೀವೇ ಮೂಲ ಕಾರಣ. ಅಂಡ್ ಗೀತಾ ಅವರೇ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ. ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡೋದ್ರಿಂದ ಇವತ್ತವರೆಗೂ ಯಾವ ವ್ಯಕ್ತಿ ಚಿಕ್ಕವನಾಗಿಲ್ಲ, ಆಗೋದಿಲ್ಲ. ಅಂಡ್ ಗೀತಾ ಅವರೇ, ಜೀವನದಲ್ಲಿ ನಾನೇನ್ ಹೇಳ್ತೀನಿ ಅಂದ್ರೆ, ಈ ಆಸ್ತಿ, ಅಂತಸ್ತು, ಐಶ್ವರ್ಯ, ಅದು ಇದು ಮಣ್ಣು ಮಸ್ತು ಏನಿದೆ ಅದು ಯಾವ್ದು ಬೇಕಾಗಿಲ್ಲ. ಮನುಷ್ಯನಿಗೆ ಬೇಕಾಗಿರೋದು very very one simple thing Geetha ಅವರೇ, ಒಳ್ಳೆ ಮನಸ್ಸು. ಗೀತಾ.